ಹೇ ಮುದ್ದು ಮುದ್ದು viewers, welcome to my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಅಂದರೆ ದಯವಿಟ್ಟು ಲೈಕನ್ನು ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಅಜ್ಜಿ, ಇವತ್ತು ಈ ಹುಡುಗಿಯಿಂದಾನೇ ನಮ್ಮನೇಲಿ ಗಣೇಶ ಪೂಜೆ ಮಾಡ್ತಾ ಇದ್ದೇವೆ. ಅಜಿತ್ ಬೀಳೋ ಗುಂಡೇಟು ಇವಳು ಬೀಳಿಸ್ಕೊಂಡು ಇವತ್ತು ನಮ್ಮೆಲ್ಲರ ಜೊತೆ ಅಜಿತ್ ಇರೋ ಹಾಗೆ ಮಾಡಿದಾಳೆ. ಸೊ ಅದಕ್ಕೋಸ್ಕರ ಭೂಮಿಕಾನೇ ಇವತ್ತು ಗಣೇಶನ್ಗೆ ಪೂಜೆ ಮಾಡಲಿ ಅಂತ ಹೇಳ್ತಾಳೆ. ಆಮೇಲೆ ಈ ವಿಚಾರ ಎಲ್ರಿಗೂ ಇಷ್ಟ ಆಗಿ ನನ್ನ ಮಾತಿಗೆ ಗೌರವ ಕೊಟ್ಟು ಪೂಜೆಯಲ್ಲಿ ಇರೋರಾದ್ರೆ ಇರಿ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ತಾ ಇರಬಹುದು, ಪೂಜೆಯಿಂದ ಹೊರಗಡೆ ಹೋಗ್ತಾ ಇರಬಹುದು ಅಂತ ಅಜ್ಜಿ ಖಡಾಖಂಡಿತವಾಗಿ ಹೇಳ್ತಾರೆ. ಅದಾದ ಮೇಲೆ ಈ ಮಾತನ್ನ ಕೇಳಿಸ್ಕೊಂಡ ಅಶ್ವಿನಿ ಮತ್ತೆ ಸಾಕ್ಷಿ ಸಖತ್ ಕೋಪ ಸಖತ್ ಕೋಪ ಬರುತ್ತೆ ಅವ್ರಿಗೆ. ಅದಾದ್ಮೇಲೆ ಶ್ರವಣ್, ಅಪೇಕ್ಷಾ ಕೇಳಿಸ್ಕೊಂಡೆ ಅಲ್ವಾ ಅಮ್ಮ ಏನಂದ್ರು ಅಂತ? ನೋಡು, ಏನ್ ಮಾಡ್ತೀಯಾ, ಪೂಜೆಲಿ ಇರ್ತೀಯಾ ಅಥವಾ ಆಚೆ ಹೋಗ್ತೀಯಾ ಅಂತ ಅಂದಾಗ, ಮಾವ ಈ ಮನೇಲಿ ನಾನಿಲ್ದೆ ಪೂಜೆ ಹೇಗಾಗತ್ತೆ, ನಾನು ಇರ್ತೀನಿ, ಏನೋ ಒಂದು ಮಾಡ್ಕೊಳ್ಳಿ ಅಂತ ಅಂದಾಗ, ಇದಪ್ಪ ಮಾತು ಅಂದ್ರೆ ಸಂಗೀತ ನೀನ್ ಖುಷಿನಾ, ಇವಾಗ ನಿನ್ ಸೊಸೆನೇ ಪೂಜೆ ಮಾಡೋದು ಅಂತ ಅಂದಾಗ, ಹಾ ಅಣ್ಣ ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ, ತುಂಬಾ ದಿನಗಳ ಮೇಲೆ ನನ್ಗೆ ಮನಸ್ಫೂರ್ತಿಯಾಗಿ ಖುಷಿ ಆಗ್ತಾ ಇದೆ ಅಂತ ಅಂದಾಗ ಎಲ್ರು ಇದನ್ನ ಒಪ್ಕೋತಾರೆ. ಆಗ ಸಂಗೀತ ಅವರು ಭೂಮಿಗೆ, ಹೋಗಮ್ಮ ಭೂಮಿ, ಆರತಿ ಮಾಡು, ಪೂಜೆ ಮಾಡು ಅಂತ ಹೇಳಿದಾಗ ಭೂಮಿಕಾನು ಸಹ ಹೋಗ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತಾಳೆ. ಆರತಿಯನ್ನ ಬೆಳಗ್ತಾ ಮನ್ಸಲ್ಲಿ ಕೇಳ್ಕೊತಾಳೆ, ದೇವ್ರೆ ನಾನು ಈ ಮನೆಗೆ ಬಂದು ಮೂರು ತಿಂಗಳಾಯ್ತು, ಆದ್ರೆ ನಾನು ಇನ್ನೇನು ಇನ್ನೊಂದು ಐದು ತಿಂಗಳಲ್ಲಿ ನಾನು ಹೊರಗಡೆ ಈ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ಆದ್ರೆ ಇವತ್ತು ಅಜ್ಜಿ ಈ ಮನೆ ಸೊಸೆ ಅನ್ನೋ ರೀತಿನಲ್ಲಿ ಮಾತಾಡಿದ್ರು. ಇದೇ ರೀತಿ ನನಗೆ ಗೊತ್ತು, ನಾನು ಇನ್ನೊಂದು ಐದು ತಿಂಗಳಾದ್ಮೇಲೆ ನಾನು ಈ ಮನೆಯಿಂದ ಆಚೆ ಹೋಗ್ತೀನಿ ಅಂತ. ಆದ್ರೆ ಈ ಒಂದು ಫ್ಯಾಮಿಲಿನ ಚೆನ್ನಾಗಿ ಕಾಯ್ಕೊಂಡಿರಪ್ಪ, ಹಾಗೆ ನಾನು ಇನ್ನೂ ಇರೋ ಅಷ್ಟು ದಿನ ಇವರ ಪ್ರೀತಿಯನ್ನ ಗಳಿಸಿ ನಾನು ನನ್ನ ಕೊನೆಯ ಉಸಿರಿರೋವರೆಗೂ ಇವರ ಪ್ರೀತಿ ನೆನಪುಗಳನ್ನೇ ಕಳೀತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಅದಾದ್ಮೇಲೆ ಶ ಅಜಿತ್ ಆರತಿ ಮಾಡ್ತಾ ಅವನು ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಅಯ್ಯೋ ಇದೇನಾಗ್ತಾ ಇದೆ, ಎಲ್ರೂ ಭೂಮಿನ ಒಪ್ಕೊಳ್ತಾ ಇದ್ದಾರೆ, ಛೇ ಎಲ್ರೂ ಭೂಮಿನ ದ್ವೇಷಿಸ್ಬೇಕು, ಯಾಕಂದ್ರೆ ನಮ್ದು ಕಾಂಟ್ರಾಕ್ಟ್ ಮ್ಯಾರೇಜ್, ಅದರ ಪ್ರಕಾರ ಇನ್ನು ಐದು ತಿಂಗಳು ಮಾತ್ರ ಅವಳು ಇರಬೇಕು, ಹೀಗೆಲ್ಲರೂ ಅವಳನ್ನು ಒಪ್ಕೊಂಡ್ರೆ ಭೂಮಿ ಮನೆ ಬಿಟ್ಟು ಹೋಗ್ತಾ ಇರ್ಬೇಕಂದ್ರೆ ಅವ್ರಿಗೆ ತುಂಬಾನೇ ಕಷ್ಟ ಆಗತ್ತೆ. ಛೇ ದೇವ್ರೆ, ನನ್ಗೆ ಅವಳಿಗೂ ಒಂದು ಲೈಫ್ ಇದೆ, ಅವಳ ಲೈಫು ಚೆನ್ನಾಗಿರಲಿ, ನನಗೆ ಸಾಕ್ಷಿ ನೆನಪಲ್ಲೇ ನಾನು ಬದುಕ್ತೀನಿ ಅಂತ ಅಂದ್ಕೊಳ್ತಾನೆ. ಇದಾದ್ಮೇಲೆ ದಯವಿಟ್ಟು ಈಗ ಎಲ್ಲರೂ ಇವಳನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ, ಇನ್ನೇನಪ್ಪ ಕೂಡ ಒಪ್ಕೊಂಡ್ಬಿಡ್ತಾರೆ. ಹೀಗೆ ಎಲ್ಲರೂ ಒಪ್ಕೊಂಡ್ರೆ ಭೂಮಿ ಹೋಗ್ತಿರ್ಬೇಕಂದ್ರೆ ಇವ್ರಿಗೆ ತುಂಬಾನೇ ನೋವಾಗುತ್ತೆ. ಆಮೇಲೆ ಮೌನವಾಗಿರುವಂಥ ಮನೆ ಆಗ್ಬಿಡುತ್ತೆ. ಸೊ ದೇವ್ರೆ, ಇವ್ರು ಹೋಗ್ತಿರ್ಬೇಕಾದ್ರೆ ಯಾರಿಗೂ ಸಹ ನೋವಾಗದೇ ಇರೋ ಥರ ನೋಡ್ಕೊಳ್ಳಪ್ಪ ಅಂತ ಅಜಿತ್ ಬಿಟ್ಕೋತಾನೆ. ಅದಾದ್ಮೇಲೆ ಸಂಗೀತ, ದೇವ್ರೆ ನನ್ನ ಸೊಸೆ ಬಗ್ಗೆ ಈಗ ಎಲ್ರಿಗೂ ಒಳ್ಳೆ ರೀತಿನಲ್ಲಿ ತಿಳ್ಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ಯಜಮಾನ್ರಿಗೂ ಸಹ ನನ್ನ ಮಗನ ಹೆಂಡತಿ ಅನ್ನೋದಕ್ಕಿಂತ ನನ್ನ ಸೊಸೆ ಅನ್ನೋ ರೀತಿನಲ್ಲಿ ಅವ್ರಿಗೂ ಸಹ ತಿಳಿನಿ ಅನ್ನೋ ಅಂತ ಬೇಡ್ಕೋತಾಳೆ. ಅದಾದ್ಮೇಲೆ ಮ ಅಶ್ವಿನಿ, ಛೆ ಇವಳು ಬರ್ತಾ ಬರ್ತಾ ಎಲ್ರಿಗೂ ಇಷ್ಟ ಆಗ್ತಿದ್ದಾಳೆ, ಇವಳು ಇವಳಿಗೆ ಏನಾದರೂ ಆಗಲೇಬೇಕು, ಇಲ್ಲ ಅಂದರೆ ನಾನು ಈ ಮನೆ ಮಗಳು ಅನ್ನೋದಕ್ಕಿಂತ ಮುಂದೆ ಶ್ರವಣ್ ಮಗಳಲ್ಲ ಅನ್ನೋದು ಗೊತ್ತಾಗತ್ತೆ. ಆಗ ನನ್ನ ಮನೆ ಬಿಟ್ಟು ಕಳಿಸೋ ಚಾನ್ಸಸ್ ಇರುತ್ತೆ. ಅದ್ರ ಬದಲು ನಾನು ಅಜಿತ್ ಹೆಂಡತಿಯಾಗಾದರೂ ನಾನು ಈ ಮನೇಲಿ ಉಳ್ಕೊಳ್ಬೇಕು ಅನ್ನೋದಾದರೆ ಇವಳು ದೂರ ಆಗಲೇಬೇಕು. ಅಪ್ಪ ದೇವ್ರೆ, ಇವಳನ್ನ ನಿನ್ನ ಹತ್ರ ಕರ್ಕೊಂಬಿಡು ಅಂತ ಮನಸ್ವಿನಿ ತುಂಬ ಕೆಟ್ಟ ಕೆಟ್ಟದಾಗಿ ಬೇಡ್ಕೊತಾಳೆ. ಅದಾದ್ಮೇಲೆ ದೇವಿಕಾ ಬಂದು, ದೇವ್ರೆ ಈ ಮನೆಗೆ ನನ್ನ ಮಗಳು ಸೊಸೆ ಆಗಬೇಕು, ಈ ಆಸ್ತಿ ಎಲ್ಲ ನನ್ನ ಪಾಲಾಗಬೇಕು ಅಂತ ಬೇಡ್ಕೋತಾಳೆ. ಅದಾದ್ಮೇಲೆ ಭೂಮಿಕಾ ದೇವ್ರಿಗೆ ಆರತಿ ಮಾಡಿ ಎಲ್ರಿಗೂ ಆರತಿ ಕೊಡಕ್ಕೆ ಬರ್ತಾಳೆ. ಅಷ್ಟರಲ್ಲೇ ಕಾಲಿಂಗ್ ಬೆಲ್ ಸದ್ದಾಗತ್ತೆ. ಯಾರು ಬಂದಿದ್ದಾರೆ ಅಂತ ನೋಡಿದ್ರೆ ಅಲ್ಲಿ ಸಿಹಿ ಕಹಿ ಚಂದ್ರು ಅವರು ಬಂದಿರ್ತಾರೆ. ಆಗ ಹೋ ನೀವಾ ಸರ್ ಅಂತ ಅಂದಾಗ, ಹಾ ನಾನೇ ಅಂತ ಅವರು ಸಹ ಹೇಳ್ತಾರೆ. ಆಗ ಅಪ್ಪ ಅಮ್ಮ ಯಾರು ಬಂದಿದ್ದಾರೆ ನೋಡಿ ಅಂತ ಅಂದಾಗ ಎಲ್ಲರೂ ಸಹ ನೋಡಿ ಖುಷಿ ಆಗ್ತಾರೆ. ಏನು ನಿಮ್ಮ ಮನೇಲಿ ಹಬ್ಬ ಜೋರಂತೆ ಅಂತ ಅಂದಾಗ, ಅಯ್ಯಸೆ ನೀವು ಬಂದಿರೋದೇ ಒಂದು ದೊಡ್ಡ ಗಣಪತಿ ಥರ ಆಯಿತು, ಬನ್ನಿ ಬನ್ನಿ ಅಂತ welcome ಮಾಡ್ತಾರೆ. ಅದಾದ್ಮೇಲೆ ಬನ್ನಿ ಸರ್ ದೇವರಿಗೆ ಆರತಿ ಮಾಡಿ ಪ್ರಸಾದ ತಗೊಳ್ಳಿ ಅಂತಾಗ ಅವರು ಸಹ ಆರತಿ ಮಾಡಿ ಪ್ರಸಾದವನ್ನ ತಿಂತಾರೆ. ವಾವ್, ಎಷ್ಟು ಚೆನ್ನಾಗಿದೆ ಅವರ ಸಿಗ್ನೇಚರ್ ಸ್ಟೈಲ್ ಹ್ಮ್ ಅಂತ ಮಾಡ್ತಾರೆ. ಅದಾದ್ಮೇಲೆ ಅಜ್ಜಿಯಲ್ಲಿ ಬ್ಯಾಂಗಲ್ ಬಾಕ್ಸ್ ಇಟ್ಕೊಂಡಿರ್ತಾರೆ. ಅದನ್ನ ನೋಡಿದ ಸಿಹಿ ಕಹಿ ಚಂದ್ರು ಏನಿದು ಅಂತ ಅಂತ ಕೇಳಿದಾಗ, ಇದು ಬಳೆ ನಮ್ಮನೆ ಸೊಸೆ ಕೊಡಬೇಕು ಅಂತ ಇಟ್ಕೊಂಡಿದ್ದೆ. ಓ ಹೌದಾ, ಮತ್ತೆ ತಡ ಅಂತ ಅದನ್ನ ಇಸ್ಕೊಂಡು ಮುಂದೆ ಚಾಚ್ತಾರೆ. ಅದಾದ್ಮೇಲೆ ಇದನ್ನ ಯಾರು ಹಾಕ್ಬೇಕೋ ಅವ್ರು ಹಾಕಿದ್ರೇನೆ ಚಂದ ಅಂತ ಅಜಿತ್ನ ಕರೀತಾರೆ. ಆಗ ಅಜಿತ್ ಸಹ ಭೂಮಿಗೆ ಬಳೆಯನ್ನ ತೊಡಿಸ್ತಾರೆ. ಇದಾದ್ಮೇಲೆ ಎಲ್ಲರೂ ಖುಷಿ ಪಡ್ತಾರೆ. ಇದನ್ನು ನೋಡಿದ ಸಿಹಿ ಕಹಿ ಚಂದ್ರು ಮನ್ಸು ಮುಖದ ಕನ್ನಡಿ ಹಂಗಿರತ್ತೆ. ಸೊ ನಿನ್ನ ಮನಸ್ಸು ತುಂಬ ಒಳ್ಳೇದಮ್ಮ, ಎಲ್ಲ ಒಳ್ಳೇದಾಗಲಿ ನಿಮ್ಮಿಬ್ಬರಿಗೂ ಅಂತ ಹರಸ್ತಾರೆ. ಇದಾದ್ಮೇಲೆ ನಾನು ಬಂದು ಎಷ್ಟೊತ್ತಾಯಿತು, ಎಲ್ಲಿ ನನ್ನ ಫೇವ್ರೇಟ್ ಅಂತ ಅಂದಾಗ, ಅಯ್ಯೋ ಅದಕ್ಕೆ ನೀವು ಅದಕ್ಕೆ ಅಲ್ವಾ ಇಡೀ ಕರ್ನಾಟಕಕ್ಕೆ ಫೇಮಸ್ ಅಂತ ಒಂದು ದೊಡ್ಡ ಬಾಳೆ ಎಲೆಯನ್ನು ಹಾಕಿ ವೆರೈಟಿ ವೆರೈಟಿ ಸ್ವೀಟ್ಸ್ ಮತ್ತು ಎಲ್ಲವನ್ನು ಬರ್ತಾರೆ. ಆಗ ತಿಂದ್ಬಿಟ್ಟು ಸಕ್ಕತ್ತಾಗಿದೆ ಅಂತ ಹೇಳಿ, ಅಷ್ಟೊಂದು ಚೆನ್ನಾಗಿದೆಯಾ ಅಂತ ಅಜಿತ್ ಸಹ ಕೇಳಿದಾಗ, ಹ್ಞೂ ತಿನ್ನೋಡು ಅಂತ ಅವ್ರ ಬಾಯಿಗೂ ಹೋಗ್ತಾರೆ. ಅದಾದಮೇಲೆ ಗಂಡನಿಗಷ್ಟೇ ತಿನ್ನಿಸಿ ಹೆಂಡ್ತಿಗೆ ತಿನ್ನಿಸ್ಲಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಭೂಮಿಗೂ ತಿನ್ನಿಸ್ತಾರೆ. ವಾವ್, ಸೂಪರ್ ಆಗಿತ್ತು, ನಮ್ಮನೇದು ಗಣೇಶ ಕೂರಿಸಿದ್ದಾರೆ, ನಾನು ಅಲ್ಲಿ ಸಹ ನೋಡಬೇಕು ಬರ್ತೀನಿ ಅಂತದಾಗ ಅವ್ರನ್ನ ಸಹ ಕಳಿಸ್ಕೊಡ್ತಾರೆ. ಈ ಕಡೆ ಸಂಜೆ ಆದಮೇಲೆ ಭೂಮಿಕಂಗೆ ಸಂಗೀತ ಅವರು ಬಾಗಿನ ಕೊಡ್ತಾ ಇರ್ತಾರೆ. ಇದನ್ನ ನೋಡಿದ ಅಪೇಕ್ಷಾ ಅಪೇಕ್ಷನ್ಗೆ ಹೇಳ್ತಾರೆ, ನೋಡು ಅಪೇಕ್ಷಾ, ನಿನ್ನ ಗಂಡನ ಮನೇಲಿ ಏನೋ ಅಂತಾರೆ ಅಂತ ಬಂದ್ಬಿಟ್ಟು ಎಷ್ಟೊಂದು ದಿನ ಆಯಿತು, ನೀನು ಹೀಗೆ ಮಾಡ್ತಿದ್ರೆ ನಿನ್ನ ಗಂಡನ ಮನೆಯವರು ಕೂಡ ನಿನ್ನನ್ನು ಮರ್ತು ಹೋಗ್ಬಿಡ್ತಾರೆ. ಆ್ಯಕ್ಚುಲಿ ನೋಡಿದ್ರೆ ನೀನು ನಿನ್ನ ಗಂಡನ ಮನೇಲಿ ಹಬ್ಬ ಆಚರಿಸಿದ್ರೆ ನಾವು ಬಂದು ಬಾಗಿನ ಕೊಡ್ತಿದ್ವಿ ಅಲ್ವಾ ನಿನಗೆ, ನೀನು ಹೀಗೆ ಮಾಡ್ತಾ ಇದ್ರೆ ಹೇಗೆ ಅಂತ ಅಂದಾಗ ಅವರು ರಾಮ್ ಸಹ ಆಗ ಅಪೇಕ್ಷಾ ಅಪ್ಪ ಅವಳಿಗೆ ಮಗಳೆಲ್ಲ ನೆನಪಾಗ್ತಾರೆ, ಬರೀ ಸೊಸೆನೇ ನೆನಪಾಗ್ತಾಳೆ ಅಂತ ಅಂದಾಗ ರಾಮ್ ರಾಮ್ ಅವ್ರಿಗೆ ನೀವು ಇಷ್ಟೇ ಸಲಿಗೆಯಿಂದ ಇದ್ದರೆ ಹೇಗೆ, ಅಳಿಯಂದ್ರನ್ನಾದರೂ ಹಬ್ಬಕ್ಕೆ ಕತ್ತಿದ್ರೆ ಸರಿ ಹೋಗಿರೋದು ಅಲ್ವಾ, ಇವ್ರು ಹಿಂಗೆ ಮಾಡ್ತಿದ್ರೆ ನೀವು ಮುಂದೊಂದು ದಿನ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ ಅಂತ ಸಂಗೀತ ಅವರು ಹೇಳ್ತಾಳೆ. ಇದಾದ್ಮೇಲೆ ಶ್ರವಣ್ ಅವರು ಅಜಿತ್ಗೆ ಅಲ್ಲಿರೋದು ಸ್ವಲ್ಪ ತಂದು ಕೊಡ್ತೀಯ ಅಂದಾಗ ಅಜಿತ್ ಸಹ ತಂದು ಕೊಡ್ತಾರೆ. ಆಗ ನೋಡಿದ್ರೆ ಅಲ್ಲಿ ಕೆಲವೊಂದು ಐಟಮ್ಸ್ ಇರುತ್ತೆ. ಅದನ್ನು ಕೇಳಿದಾಗ ಏನಿದು ಅಂತ ಕೇಳಿದಾಗ, ಎಲ್ರಿಗೂ ಬಾಗಿನ ಕೊಡ್ತಿರ್ಬೇಕಾದ್ರೆ ನನ್ನ ಮಗಳು ನೆನಪಾಗಿರೋಳು. ಆಗ ನಾನು ಒಂದೊಂದೇ ಐಟಮ್ನ ತಂದಿಟ್ಕೊಂಡಿದ್ದೆ. ಆದರೆ ಈಗ ನನ್ನ ಮಗಳು ನನ್ನ ಜೊತೆಗೆ ಇದ್ದಾಳೆ, ಅವಳಿಗೂ ಸಹ ನಾನು ಬಾಗಿನ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ, ತಗೋತೀಯಾ ಅಲ್ವಾ ಮಗಳೇ ಅಂತ ಕೇಳಿದಾಗ, ಅಪ್ಪ ನೀನು ಕೊಡೋದು ಹೆಚ್ಚ ನಾನು ತಗೊಳ್ಳೋದ ಹೆಚ್ಚ ಅಂತ ಮನಸ್ವಿನಿ ಡ್ರಾಮಾ ಆಡ್ತಾ ಇಸ್ಕೊಳ್ಳೋಕೆ ಭೂಮಿ ಪಕ್ಕ ಬಂದು ಕೂರ್ತಾಳೆ. ಇನ್ನೇನು ಶ್ರವಣ್ ಬಂದು ಮನಸ್ವಿನಿಗೆ ಬಾಗಿನ ಕೊಡಬೇಕು ಅನ್ನೋಷ್ಟರಲ್ಲೇ ಅದೇನು ಸ್ಕಿಪ್ ಆಗಿ ಭೂಮಿಯ ಒಂದು ಮಡಲಿಗೆ ಸೇರತ್ತೆ. ಇದನ್ನ ನೋಡಿದ್ರು ಅಶ್ವಿನಿಗೆ ಸಕ್ಕ ಕೋಪ ಬರುತ್ತೆ. ಭೂಮಿ ಅದು ನಂದು ಅಂತ ಇನ್ನೇನು ಇಸ್ಕೊಳಕ್ ಹೋಗ್ತಿರ್ಬೇಕಾದ್ರೆ ಅಜ್ಜಿ ಬಂದು ತಡೀತಾರೆ. ಅಶ್ವಿನಿ, ನೀನು ತಪ್ಪು ಮಾಡ್ತಾ ಇದೀಯ, ಈ ಬಾಗಿನ ಯಾರಿಗೆ ಸೇರಬೇಕು ಅಂತ ಹೆಸರಲ್ಲಿ ಇರುತ್ತೋ ಅವ್ರಿಗೆ ಹೋಗಿ ಸೇರತ್ತೆ, ನೀನು ಕಸ್ಕೋಬಾರ್ದು ಅದನ್ನ ಅಂತ ಅಂತ ಹೇಳಿ ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ಈ ಬಾಗಿನ ಭೂಮಿಯ ಮಡ್ಲಿಗೆ ಸೇರಿದ ನೋಡಿ ಎಲ್ಲರೂ ಶಾಕ್ ಆಗಿರ್ತಾರೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೋಬೇಕು ಅಂತಾದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಲೇಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಮತ್ತೆ ಸಿಗೋಣ.